ಟೂ ತೌಸಂಡ್ ಟ್ವೆಲಲ್ಲಿ ಪ್ರಳಯ ಆಗುತ್ತೆ ಅಂತ ನಮ್ಗೆ ಎಷ್ಟೋ ಜನ ಹೇಳಿದರು. ನಾವು ಅದನ್ನ ನೋಡ್ತಾ ಇದ್ವಿ, ಕಾಯ್ತಾ ಇದ್ವಿ ಪ್ರಳಯ ಆಗುತ್ತೇನೋ ಅಂತ. ಸೊ ಅದೇ ಥರ ಯಾವುದೇ ಕಾರಣಕ್ಕೂ ಅಲ್ಲಿ ಪ್ರಳಯ ಆಗಿಲ್ಲ. ಎಷ್ಟೋ ಕಡೆ ಭೂಕಂಪಗಳಾಗಿದೆ, ಸುನಾಮಿಗಳು ಬಂದಿದೆ. ಇವತ್ತು ನೀವು ಇನ್ಸ್ಟಾಗ್ರಾಮಲ್ಲಿ ತುಂಬ ವೀಡಿಯೋಸ್ ನೋಡ್ತಾ ಇರ್ಬೋದು. ಈ ಯಾವುದೋ ಡೀಪ್ ಸಿ ಫಿಶಸ್ಸು ಎಲ್ಲ ಈಚೆಗೆ ಬರ್ತಾ ಇದೆ, ಮೇಲ್ಗಡೆ ಬರ್ತಾ ಇದೆ. ಡೀಪ್ ಸಿ ಒಳಗಡೆ ಇರೋವಂಥ ಫಿಶ್ಗಳು ಮೇಲ್ಗಡೆ ಟಾಪಿಗೆ ಬಂದಿದೆ. ಸೊ ಇನ್ಯಾವತ್ತೂ ನಾವು ನೋಡೇ ಇಲ್ಲ, ಯಾವುದು ಯಾವ ಕಾರಣಕ್ಕೆ ಬರ್ತಾ ಇದೆ ಅಂತ ಎಷ್ಟೋ ಜನ ನೀವು ನೋಡಿರ್ಬೋದು. ಫಿಶ್ಗೂ ಮತ್ತು ಪ್ರಳಯಕ್ಕೂ ಇಲ್ಲ ಭೂಕಂಪಕ್ಕೂ ಏನು ಏನು ಕನೆಕ್ಷನು, ಯಾಕೆ ಫಿಶ್ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ನೀವು ಕೇಳ್ಬೋದು. ಸೊ ಇವತ್ತು ಈ ಫಿಶ್ ಯಾಕೆ ಮೇಲ್ ಬರ್ತಾ ಇದೆ, ಈ ಫಿಶ್ಶು ಡೀಪ್ ಸಿ ಫಿಶ್ಶು ಒಳಗಡೆ ಇರುವಂಥ ಸಮುದ್ರದ್ದು ತುಂಬ ಆಳದಲ್ಲಿರುವಂಥ ಫಿಶ್ಗಳು ಯಾಕೆ ಮೇಲ್ ಬರ್ತಾ ಇದೆ, ಇದಕ್ಕೂ ಕ ಮತ್ತು ಪ್ರಳಯಕ್ಕೂ ಭೂಕಂಪಕ್ಕೂ ಏನೇನು ಸಂಬಂಧ ಅಂತ ಇವತ್ತು ಅದ್ರ ಬಗ್ಗೆ ಮಾತಾಡೋಣ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sanjay. Welcome back to our channel. ನಿಮಗೆ ಈ ಒಂದು ವಿಡಿಯೋ ಹಾಕ್ತೀನಿ, ಈ ವಿಡಿಯೋ ನೋಡಿ. ಸ್ನೇಹಿತರೆ, ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ಒಂದು ಜಾತಿ ಫಿಶ್ ಇದೆ, ಅದರ ಹೆಸರು ಓವರ್ ಫಿಶ್ ಅಂತ. ಅದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಡೂಮ್ಸ್ ಡೇ ಫಿಶ್ ಅಂತ. ಸೊ ಇದೆಲ್ಲ ಈ ಫಿಶ್ ಏನಪ್ಪ ಅಂತ ಅಂದರೆ ಇದು ತುಂಬ deep sea creature. Deep sea creature ಅಂದರೆ ಏನು? ನೀವು ಸಮುದ್ರನ ಈಗ ಫಾರ್ ಎಕ್ಸಾಂಪಲ್ ಆಕಾಶಕ್ಕೆ ಎಷ್ಟು ಕಿಲೋಮೀಟ್ರ್ ಇದೆ ಅಂತ ಸೈಂಟಿಸ್ಟ್ಗಳು ಲೆಕ್ಕಾಚಾರ ಮಾಡಿದ್ದಾರೆ. ಆದರೆ ಸಮುದ್ರ ಎಷ್ಟು ಕಿಲೋಮೀಟ್ರ್ ಕೆಳಗಡೆ ಇದೆ ಅಂತ ಲೆಕ್ಕಾಚಾರ ಮಾಡಿಲ್ಲ. ಅದು ಅವರು ಅಷ್ಟು ಇನ್ನೂ ಡೀಪಾಗಿ ಅದನ್ನ ಸಮುದ್ರನ ಅನಲೈಸ್ ಮಾಡಿಲ್ಲ ಹೆಂಗಿದೆ ಅಂತ. ಸೊ ಎಷ್ಟು ಜನ ಬೇಸಿಕ್ಕಾಗಿ ಏನು ಹೇಳ್ತಾರೆ ಅಂತಂದರೆ, ಇದು ಆಲ್ಮೋಸ್ಟ್ ಅರೌಂಡ್ ನಾಲ್ಕು ಕಿಲೋಮೀಟ್ರು, ಐದು ಕಿಲೋಮೀಟ್ರು, ಐದು ಸಾವಿರ ಮೀಟ್ರು, ನಾಲ್ಕು ಸಾವಿರ ಮೀಟ್ರುಗಳ ಕೆಳಗಡೆ ಸಿಗುವಂಥ ಮೀನುಗಳು ಈ ಡೀಪ್ ಸಿ ಕ್ರಿಯೇಷನ್. ನಾಲ್ಕು ಸಾವಿರ ಕಿಲೋಮೀಟ್ ನಾಲ್ಕು ಸಾವಿರ ಮೀಟ್ರ್ ಅಂದರೆ ಎಷ್ಟಾಯ್ತು ಹೇಳಿ? ನಾಲ್ಕು ಕಿಲೋಮೀಟ್ರು ಬೈ ರೋಡ್ ಹೋಗಬೇಕು ಅಂತಂದರೆ ನೀವು ಸ್ಟ್ರೈಟು ಸ್ಟ್ರೈಟ್ ಹೋಗಬೇಕು ಅಂದರೆ ಎಷ್ಟು, ಒಂದು ಹದಿನೈದು ನಿಮಿಷ ಬೇಕು ನಾರ್ಮಲ್ಲು. ಸೊ ಇನ್ನು ಅಂಡರ್ಗ್ರೌಂಡ್ ಹೋಗಬೇಕು ಅಂದರೆ ಯಾವ ಥರ ನಾಲ್ಕು ಕಿಲೋಮೀಟ್ರ್ ಅಂದರೆ ಎಷ್ಟು ಕೆಳ ಕೆಳಗಡೆ ಇರುತ್ತದು, ಆಮೇಲೆ ಆ ಪ್ರೆಷರ್ ಎಷ್ಟಿರುತ್ತೆ ವಾಟರ್ ಸಮುದ್ರದ್ದು. ಸೊ ಸಮುದ್ರ ಒಂದು ಸ್ಕೇರಿ, ಅದು ಸಮುದ್ರನೇ ಒಂದು ಬೇರೆ ಥರ ಅದು ಇದು. ಸೊ ಅಲ್ಲಿರೋ ಡೀಪ್ ಸಿ ಕ್ರಿಯೇಚರ್ಸ್ಗಳು, ಇದು ಓವರ್ ಫಿಶ್ ಅಂತ ಹೇಳಿದ್ನಲ್ಲ, ಇದೇನು ವಿಡಿಯೋ ನೋಡಿದ್ರಲ್ಲ, ಇದು ಆಟೋಮೆಟಿಕಲಿ ಅದೇನೋ ತಲೆ ಮೇಲೆ ಏನೋ ಲೈಟ್ ಥರ ಇದೆಯಂತೆ ನೋಡಿ, ಲೈಟ್ ಥರ ಇದೆಯಂತೆ. ಅದು ಲೈಟ್ ಅಲ್ಲಿ ನಾಲ್ಕು ಕಿಲೋಮೀಟ್ರ್ ಒಳಗಡೆ ಅಂತ ಅಂದರೆ ಏನೂ ಕಾಣಿಸಲ್ಲ, ಏನು ಕಾಣಿಸುತ್ತೆ ಅಷ್ಟು ಕತ್ಲೆಯಲ್ಲಿ, ಕತ್ಲೆ ಟೋಟಲ್ ಕತ್ಲೆ ಇರುತ್ತೆ ಒಳಗಡೆ. ಸೊ ಅದು ಲೈಟ್ ಏನೋ ಬರ್ತಾ ಇರ್ತದೆ ತಲೆ ಮೇಲೆ. ಸೊ ಅದು ಕೆಳಗಡೆ ಇರೋದು ಮೇಲ್ಗಡೆ ಬಂದಿದೆಯಂತೆ, ಯಾವತ್ತೂ ಬರದೇ ಇರುವಂಥ ಫಿಶ್ಗಳಿದು. ಸೊ ಏನು ಕಾರಣಕ್ಕೆ ಬರ್ಬೋದು ಇದು ಅಂತ ಹೇಳ್ತೀನಿ. ಇನ್ನೊಂದು ವಿಡಿಯೋ ಹಾಕ್ತೀನಿ ನೋಡಿ.
ಈ ಥರ ಫಿಶ್ ನೀವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಕೋಟ್ಯಾಂತರ ಥರ ಫಿಶ್ಗಳಿದೆ ಸಮುದ್ರದಲ್ಲಿ. ಸೊ ಇದು ಯಾವುದೋ ಇದು ಡೀಪ್ ಸಿ ಫಿಶ್ ಅಂತಲೇ, ಕೆಳಗಡೆ ತುಂಬ ಡೌನ್, ತುಂಬ ಡೀಪಲ್ಲಿರುವಂಥ ಕ್ರಿಯೇಚರ್ಗಳಿವೆಲ್ಲ. ಸೊ ಇದು ಮೇಲ್ಗಡೆ ಬಂದಿದೆಯಂತೆ. ಸೊ ಇದು ಫಸ್ಟ್ ನೋಡಿದ್ರೆ ಮುಂಚೆ ಎಷ್ಟೊಂದು ಕಡೆ ಎರಡು ಸಾವಿರದ ಹನ್ನೊಂದಲ್ಲಿ ಜಪಾನಲ್ಲಿ ಈ ಫಿಶ್ಶು ಈಚೆ ಬಂದಿತ್ತಂತೆ ಸಮುದ್ರದ ಹತ್ರ. ಅದು ಈಗ ನೋಡಿ, ಈ ಫಿಶ್ನ ಈಚೆ ಹೋ ಈಚೆ ಬರ್ತಾ ಇದೆ, ಅದು ಸಮುದ್ರದ ಈಚೆ ದಡದ ಹತ್ರ. ಅದು ಒಳಗಡೆ ಬಿಟ್ಟರು ಒಳಗಡೆ ಹೋಗ್ತಾ ಇಲ್ವಂತೆ ಫಿಶ್, ಒಳಗಡೆ ಹೋಗಿ ಹೆದರ್ಕೊಳ್ತಾರ ಥರ ಅದು. ಸೊ ಎರಡು ಸಾವಿರದ ಹನ್ನೊಂದು ಜಪಾನಲ್ಲಿ ಈ ಫಿಶ್ ಈಚೆ ಬಂದು ಸತ್ತೋಗಿತ್ತಂತೆ. ಅದರಿಂದ ಏನು ಕಾರಣ ಅಂತಂದ್ರೆ ಅಲ್ಲಿ ಪ್ರಳಯ ಭೂಕಂಪ ಆಗಿತ್ತು. ಪ್ರಳಯ ಅಂದರೆ ಲೈಕ್ ಅಲ್ಲಿ ಭೂಕಂಪ ಆಗಿತ್ತಂತೆ ತುಂಬಾ ಮ್ಯಾಗ್ನಿಟ್ಯೂಡಲ್ಲಿ. ಎರಡು ಸಾವಿರದ ಹನ್ನೊಂದು ಜಪಾನು, ಎಷ್ಟೋ ಜನ ನೋಡಿರ್ತೀರ, ಆ ತುಂಬಾ ಸಮಸ್ಯೆಗಳಾಗಿತ್ತು ಜಪಾನಲ್ಲಿ. ಸೊ ಎರಡು ಸಾವಿರದ ಹದಿನಾರು ಅಷ್ಟೇ ಮೆಕ್ಸಿಕೋಲಿ, ಅಲ್ಲೂ ಈ ಫಿಶ್ ಕಾಣಿಸ್ತಿತ್ತಂತೆ, ಅಲ್ಲೂ ಕಾಣಿಸ್ತಂತೆ. ಅಲ್ಲೂ ಅವತ್ತಿನ ದಿನಕ್ಕೆ ನಾಲ್ಕು ಪಾಯಿಂಟ್ ನಾಲ್ಕು ಮ್ಯಾಗ್ನಿಟ್ಯೂಡಲ್ಲಿ, ಫೋರ್ ಪಾಯಿಂಟ್ ಫೋರ್ ಮ್ಯಾಗ್ನಿಟ್ಯೂಡಲ್ಲಿ ಪ್ರಳಯನೂ ಆಯ್ತಂತೆ ಅಲ್ಲಿ. ಸೊ ಈ ಕಾರಣಕ್ಕೆ ಈ ಫಿಶ್ಗಳು ಸಮುದ್ರದ ಈಚೆಗಳು ಬಂದಾಗ ಒಳಗಡೆ ಏನು ನಡೀತಾ ಇದೆ ಅಂತ ನಮಗೆ ಗೊತ್ತಿಲ್ಲ. ನಮ್ಮ ಪ್ರಕಾರ ಏನು ನಡೀತಿದೆ ಒಳಗಡೆ ಅಂತ ಅಂದರೆ, ಏನೋ ತುಂಬಾ ಡಿಸಾಸ್ಟರ್ಸ್ ನಡೀತಾ ಇರ್ಬೋದು ಸಮುದ್ರದ ಒಳಗಡೆ. ಇಲ್ಲ ಸಮುದ್ರದ ಒಳಗಡೆ ಏನಾದರೂ ಭೂಕಂಪಗಳಾದಾಗ, ಇಲ್ಲ ಅಲ್ಲೇನಾದರೂ ಸ್ವಲ್ಪ ಏರುಪೇರಾದಾಗ ಈ ಫಿಶ್ಗಳಿಗೆ ಅಲ್ಲಿ ಇರೋಕ್ಕಾಗಲ್ವಂತೆ. ಈಗ ನಮಗೆ ಏನಾದರೂ ಸಮಸ್ಯೆಗಳಾದರೆ ನಾವು ಓಡೋಗಲ್ವ ಈಚೆ, ನಾವು ಸಮುದ್ರದೊಳಗಡೆ ಬಿದ್ದರೆ ಈಚೆಗೆ ಎದ್ದು ಬರಲ್ವಾ? ಸೊ ಅದೇ ಥರ ನಮಗೆ ಸಮಸ್ಯೆ ಆದರೆ ಎಲ್ಲಿಂದ ಈಚೆ ಹೋಗ್ತೀವೋ ಅದು ಅದು ಒಂದು ಕ್ರಿಯೇಚರ್ ಪ್ರಾಣಿಗಳಲ್ವಾ. ಸೊ ಅವು ಒಳಗಡೆಯಿಂದ ಈಚೆಗೆ ಬರ್ತಾ ಇದೆಯಂತೆ. ಅಲ್ಲಿ ಅಷ್ಟು ಥರದ್ದು ಏನಾದರೂ ಮ್ಯಾ ಭೂಕಂಪ ಆಗೋದು ಅಂಥದ್ದು ಏನಾದರೂ ನಡೀತಾ ಇದ್ರೆ ಒಳಗಡೆ, ಇಲ್ಲ ಬೇರೆ ಏನೋ ಘಟನೆಗಳು ನಾವೇನು ಸಮುದ್ರದೊಳಗಡೆ ಹೋಗಿ ನೋಡೋಕ್ಕಾಗಲ್ಲ. ಸೊ ಅಲ್ಲಿ ಏನಾರು ಅಂಥದ್ದು ನಡೀತಾ ಇದ್ರೆ ಅವು ಈಚೆಗೆ ಬರುತ್ತಂತೆ. ಸೊ ಅದು ಮುನ್ಸೂಚನೆ ಕೊಡುತ್ತಂತೆ ನಿಮಗೆ. ಮುನ್ಸೂಚನೆ ಕೊಟ್ಟು ಈಗ ಈ ಫಿಶ್ ಎಲ್ಲೋ ಯಾವುದೋ ಕಂಟ್ರಿಲಿ ತುಂಬಾ ಈಚೆ ಬ ಕಾಣಿಸುವಂಥದ್ದು. ಆಮೇಲೆ ಇನ್ನೂ ಎಷ್ಟೋ ವೀಡಿಯೋಗಳು ನೋಡಿದೆ, ಅದು ಯಾವುದೋ ತುಂಬ ಸಣ್ಣ ಸಣ್ಣ ಮೀನುಗಳು, ಈ ಮೀನುಗಳೆಲ್ಲ ಈಚೆಗೆ ಬಂದ್ಬಿಡೈತೆ ಸಮುದ್ರದ ಬಾರ್ಡ್ರಿಗೆ, ದಡದ ಹತ್ರ. ಅದಲ್ಲದೆ ಎಷ್ಟೋ ವೇಲ್ಗಳೆಲ್ಲ ಈಚೆ ಬಂದಿದೆಯಂತೆ. ಇನ್ನೂ ಎಷ್ಟೋ ವೀಡಿಯೋಗಳು ಹರಿದಾಡ್ತಾ ಇದೆ ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ. ಸೊ ಅದಕ್ಕೆ ರಿಲೇಟೆಡ್ ಕನ್ನಡದಲ್ಲಿ ಯಾರೂ ವೀಡಿಯೋ ಮಾಡಿಲ್ಲ. ಸೊ ಅದಕ್ಕೆ ನಾನು ಒಂದು ತಿಳಿಸೋಣ ಜನರಿಗೆ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಕಾರಣಕ್ಕೆ ಈ ಫಿಶ್ನ ಮತ್ತು ಭೂಕಂಪಕ್ಕೂ ಎರಡಕ್ಕೂ ಕನೆಕ್ಷನ್ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದು ಈ ಫಿಶ್ ಕಾಣಿಸಿದೆಯಂತೆ. ಯಾವುದಾದ್ರೂ ಪ್ರಳಯನೋ ಭೂಕಂಪನೋ ಎಲ್ಲೋ ಆಗ್ಬಹುದೇನೋ, ಆಗಬಾರ್ದು ನಮಗೆ, ನಮಗೆ ಅದು ಬೇಡ ಆಗೋದು. ಸೊ ಆದರೆ ದಯವಿಟ್ಟು ಇದನ್ನ ಮುನ್ಸೂಚನೆ ಮಾಡ್ಕೊಳ್ಳಿ ನೆಕ್ಸ್ಟ್ ಎಲ್ಲ ಯಾವುದೇ ದೇಶದಲ್ಲಾಗಲಿ ಯಾವುದೇ ಇದರಲ್ಲಾಗಲಿ. Thanks for watching this video. ಎಲ್ರಿಗೂ ನಮಸ್ಕಾರ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Until then, thank you.